ಸಂದಿಗಾಚೆ ಪಾದ
ಹೌದು ಹುಲಿಯ.
ಹೊಂದಾಸಿ ಹಾಡುತ್ತೇವ್ರಿ. ಕುಂತ ಕೇಳಾರಿ ನೀವು ಚಂತನಕ.
ಹೌದಾ ಡ್ರೈವರ?
ಸತ್ಯ ಸಿದ್ಧರು ಮಾಡಿದ ಕವತುಕ. ಬೀರಣ ಬಂದರ ಅಕ್ಕನ ಕರೆದಾಕ.
ಸಂದಿಗತ್ತ ಪದ ಒಂದಾಸಿ ಹಾಡತೇವ್ರಿ ಕುಂತ ಕೇಳರಿ ನೀವು ಚಂದನ ಸತ್ಯ ಸಿದ್ಧರು ಮಾಡಿದ ವೀರಣ ಬಂದನು ಅಕ್ಕನ ಕರಿಲಾಕ.
ಸಂದಿಗಾಚೆ ಪರಹೊಂದಸೆ ಹಾಡುತ್ತೇವ್ರಿ, ಕುಂತ ಕೇಳಾರಿ ನೀವು ಚ
ಚಾತನಕ
ಸತ್ಯ ಸಿದ್ಧರು ಮಾಡಿದ
ಕಾವತೋಕ.
ಬೀರಣ ಬಂದನು ಅಕ್ಕನ ಕರಿಲಾಕ.
ಸಂದಿಗತ್ತೆ ಪಾದ ಒಂದಾಸಿ ಹಾಡುತ್ತೇವ್ರಿ, ಕೊಂತ ಕೇಳಾರಿ ಹೊತ್ತ ಮೂಡಗುತ್ತಕ ಸತ್ಯ ಸಿದ್ಧರು
ಮಾಡಿದ ಕವತೋಕ.
ಬೀರಣ ಬಂದನು ಅಕ್ಕನ ಕರೆಲಾಕ.
ಅವಸರದಿಂದ ನೀರ ಕೊಟ್ಟಾಳ ತಂದು ತೊಳಕೋ ಬೀರಣ್ಣ ಕೈ ಕಾಲ ಮುಖ ನಿವಾರುತ್ತಿ ಬ್ಯಾಳಾಗಿ ಇಟ್ಟಳು
ಯಾಡ ಬಾಲಕ.
ತಮ್ಮಗ ಮನೆಯಾಗ ನಡಿ ಅಂದಳು ಮೆಲ್ಲಕ.
ಅವಸರದಿಂದ ನೀರ ಕೊಟ್ಟಾಳ ತಂದು ತೊಳ್ಕೋ ಬೀರಣ್ಣ ಕೈ ಕಾಲ ಮುಖ ನೇವಳಿಯಾರುತ್ತಿ ಬ್ಯಾಳಗೆ ಇಟ್ಟಳು
ಯಾಡ ಬಾಲಕ.
ತಮ್ಮಗ ನಡೆಯದಳು ಮನೆಯಾಗ ಮೆಲ್ಲಕ.
ರಾಮ ಸಾಲೆ ಪಡಸಾಲ್ಯಾಗ ಬೀರಣ ದೇವರ ಹೋಗಿ ಮೂರು ತ್ಯಾಗ್ಯಾನ ತೂಗೋ ತೇಜಿ ಹಿಡದು ಕಟ್ಟ್ಯಾರ ತಂದು
ಗೋಟಕ.
ಅಮ್ಮನ ಮುಂದ ಕುಂತಾಳ ಬಂದು ಮಾಯಾಕ.
ರಾಮ ಸಾಲೆ ಪಡಸಾಲ್ಯಾಗ ಬೀರ ದೇವರ ಹೋಗಿ ಮೂರು ತ್ಯಾಗನ ತೂಗು ಮಾಂಸಕ ಹೇಜಿ ಗಿಡದು ಕಟ್ಟಾರ ತಂದು
ಗೋಟಾಕ.
ಅಮ್ಮನ ಮುಂದ ಕುಂತಾಳ ಬಂದು ಮಾಯಕ.
ಏ ರಾಮ ಸಾಲಿ ಪಡ್ಸಾಲ್ಯಾಗ. ಸಭಾ ಪಂಡಿತರಲ್ಲಿ ವಿಜ್ಞಾಪನೆ.
ಏನ್ ವಿಜ್ಞಾಪನೆ?
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತ ಹಿಂಗ ಹೇಳಿದ್ರಲ್ಲ ಮರಣ್ಣ,
ಏನ್ ಹೇಳ್ಯಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ,
ಇಲ್ಲ ಇಲ್ಲ,
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಅವರು?
ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಅವರು.
ಹೇಳ್ಯಾರ ಹೇಳ್ಯಾರ.
ನಮ್ಮ ಸರ್ ಅವ್ರನ್ನು ಹೇಳಿದ್ರು, ನಮ್ಮ ಅಣ್ಣನೂ ಹೇಳ್ದ,
ಹ್ಮ್, ಬಾರಿ ಹೇಳಿದ್ರು ಸರು ಅಣ್ಣ.
ನಮ್ಮ ಬಸ್ಸು ಮಾಸ್ತರ್ ಅವ್ರನ್ನು ಹೇಳಿದ್ರು ಅವರು.
ಹೌದು, ಏನ್ ಹೇಳ್ಯಾರ?
ಏ ನೀವು ಏನೇ ಮಾಡ್ರಿ ತಾಳ್ನ್ಯಾಗ ಮಾಡ್ರಿ,
ಅಬ್ಬ ಹ್ಞೂ,
ಲೆ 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 ಲೆ.
ಮತ್ತ ಇರ್ಲಿ.
ಇರ್ಲಿ, ನಾ ಎಟ್ಟು ತಾಳ್ನ್ಯಾಗಿದ್ದೀನಿ ಅನ್ನೋದು ನನಗೆ ಗೊತ್ತದ, ಅದು
ಹೌದು, ಗೊತ್ತೈತಿ.
ನನಗೆ ಗೊತ್ತದ, ದೈವಕ್ಕೆ ಗೊತ್ತದ.
ಹೌದು.
ಖರೆ ನೀವು ಅಂದ್ರೆ ನನಗೇನೂ ಆಗೋದಿಲ್ಲ,
ಏ ಹೇ,
ನೀವು ಅಂದ್ರೆ ನನಗೇನೂ ಆಗಂಗಿಲ್ಲ.
ಕುಚ್ ಬಿ ನೈ.
ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ಅಣ್ಣತಮ್ಮರ ವಿಷ ಹಾವಿನ ವಿಷ ಸೇಮ್ ಅಂತ ಹೇಳ್ಯಾರ.
ಹೌದಾ?
ಸಮ ಅಂತ ಹೇಳ್ ಸಮ.
ನೀವು ಅಣ್ಣತಮ್ಮರಿದ್ದೀರಿ, ನಾ ತಮ್ಮ ಎಷ್ಟು ಚಂದ ಕಾರ್ಯಕ್ರಮ ಮಾಡಿದ್ರು ನೀವು ನನ್ನ ಮ್ಯಾಗ ಇಸ ಖಾರವ್ರೇ.
ಹಾ,
ನೀವು
ಖಾರವ್ರೆ.
ಹಾಲು ಯಾರ್ದ್ರ ವಿಷಯ ಯಾರ್ಯಾರ ನೀವು
ಹೌದು
ನಾ ಏನಿದ್ದೀನಲ್ಲ, ನಾ ಇಸ ಎರೆವ ಅಲ್ಲಪ್ಪ, ನಾ ಹಾಲು ಎರೆವ ಅದೀನಿ ನಾನು.
ಹೌದು
ಚಂದಾಗ ಹಾಲು ಕುಡ್ಸೋದು.
ಅಂತ ಸ್ವಭಾವದ ನಂದು.
ಹೌದು
ನಾನು ಗರ್ವದಿಂದ ಬೆಳೆದವಲ್ಲ ನಾನು.
ಹೌದು ಹೌದು.
ನಾನು
ಗರ್ವದಿಂದ ಬೆಳೆದವರಲ್ಲ ನಾವು.
ಗರ್ವದಿಂದ ಬೆಳೆದ ನಾನು ಬೆಳೆದವಲ್ಲ.
ಹೌದು, ನಮ್ಮದು ಏನಾದ್ರು ಸ್ವಚ್ಛವಾದ ತಿಲ್ ಹೈ.
ಯಾಕಂತ ಕೇಳಿದ್ರೆ ನನ್ನ ಮ್ಯಾ ನನ್ನ ಮುಖದ ಮ್ಯಾಗ ಸಿಟ್ಟೇ ಇರಂಗಿಲ್ಲ.
ಹೌದಾ?
ನನಗ ನಗುಮುಖದ ಒಡೆಯ ಅಂತೇಳಿ ಕರೀತಾರ.
ಕರಿತಾರ.
ನನಗೆ ಎಷ್ಟೇ ಏರ್ನ್ಯಾಗ ಹಾಡ್ಲಿ, ನಾ ಏನೇ ಯಾವ ರೀತಿ ಹಾಡಿದ್ರು ಕೂಡ ನನ್ನ ಮುಖದಾಗ ನಗು ಇರ್ತದ.
ಹೌದು,
ಖರೆ ನಿಮ್ಮಂಗ ನನ್ನ ಮ್ಯಾ ನನ್ನ ಮುಖ ನನ್ನ ಮುಖದ ಮ್ಯಾಗ ಸಿಟ್ಟು ಇರಂಗಿಲ್ಲ.
ಇರುವುದಿಲ್ಲ.
ಸಿಟ್ಟ ಸಿಟ್ಟ
ಬೆಕ್ಕದಾಗ ಬಂದು ನೋಡ್ರಿ ನೀವು. ಹಾ,
ತನ್ನ ವೈರಿ ಅಂತ ಹೇಳ್ಯಾರ, ಶಾಂತಿ ಪರರ ವೈರಿ ಅಂತ ಹೇಳ್ಯಾರ.
ಹೌದು, ಹೇಳ್ಯಾರ ಹೇಳ್ಯಾರ.
ಖರೆ ನನಗೆ ನೋಡಿ ಉರ್ಕೋರು ಭಾಳ ಮಂದಿ ಅದ್ರ, ಖರೆ ನಾ ಯಾರಿಗೆ ನೋಡಿ ಉರ್ಕಂಗಿಲ್ಲ ನಾನು.
ಹೌದಾ? ನಮ್ ಬಸ್ಸು ಕಾಕ ಹೇಳ್ತಾನ, ತಾಳ ತಳಗ್ ಬಿಟ್ಟು ಲಾಗ ಹೊಡಿತೀರಿ, ಆ ಹುಚ್ಚುಕೊಡ್ರಿ ಆತ. ಹ,
ಇರ್ಲಿ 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 ಇರ್ಲಿ. ನೋಡ್ರಿ, ಒಬ್ಬೊಬ್ಬರು ಭಕ್ತಿ ಒಂದೊಂದು ಥರ ಇರ್ತದ.
ಹೌದಪ್ಪ, ಹೌದು,
ಗೋರ ಕುಂಬಾರ ಕುಣಿದ್ಯಾಡಿ ಭಕ್ತಿ ಮಾಡ್ಯಾನ, ನನ್ನಪ್ಪ ಮುತ್ಯ ಮಾಳಿಂಗರಾಯ ಹುಲಿ ಹಾಲು ತಂದು ಭಕ್ತಿ ಮಾಡ್ಯಾನ.
ಮಾಡ್ಯಾರ. ಹೌದು,
ಕಲೆ ತೋರ್ಸ್ಬೇಕಾಗ್ಯದ, ಏನ್ ಮುಚ್ಚಿಟ್ಕೊಂಡ್ ಹೋಗೋದಿರ್ತ ಕಲೆ.
ಅಮೋಘ ಸಿದ್ಧ ಹುಳ ಮುಟ್ಲಾರ ಹೂ ತಂದಾನ, ಕಪ್ಪಿ ಕಲ್ಕಲಾರ ಶೀತಳ ತಂದು ಭಕ್ತಿ ಮಾಡ್ಯಾನ.
ಹೌದು. ಭಕ್ತಿ ಮಾಡ್ಯಾನ.
ಮತ್ತ ಅವ್ರ ಹಂಗ್ಯಾಕ್ ಮಾಡ್ಯಾರ, ಇವ್ರಂಗೆ ಮಾಡ್ಬೇಕಂದ್ರ ನಾ ಏನ್ ಹೇಳ್ಬೇಕು ನಿಮಗ?
ಯಾನ್ ಹೇಳ್ಬೇಕು ನಿಮಗ?
ಆ ಇವ್ರು ಒಬ್ರಂಗ ಒಬ್ರು ಭಕ್ತಿ ಮಾಡ್ಯಾರ.
ಹಾ, ಇಲ್ಲ. ಹೌದು
ಮಾಳಿಂಗರಾಯ ಹುಲಿ ಹಾಲು ತಂದು ಭಕ್ತಿ ಮಾಡ್ಯಾನ.
ಮಾಡ್ಯಾನ.
ಅಮೋಘ ಸಿದ್ಧ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕಲಾರ ಶೀತಳ ತಂದು ಭಕ್ತಿ ಮಾಡ್ಯಾನ.
ಹೌದು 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 ಹೌದು.
ಘೋರ ಕುಂಬಾರ ಕೆಸರು ತುಳ್ಕೋತು ಕುಣಿದಾಡಿ ಭಕ್ತಿ ಮಾಡ್ಯಾನ.
ಮಾಡ್ಯಾನ.
ಎಲ್ಲರೂ ಒಂದೇ ಸರ ಒಂದೇ ಸಮಾನ ಭಕ್ತಿ ಅದ.
ನಾವು ಲಾಗ ಹೊಡ್ಕೋತ ಭಕ್ತಿ ಮಾಡಕತ್ತೀವಿ.
ಒಬ್ಬೊಬ್ರದು ಒಂದೊಂದು ಭಕ್ತಿ ಇರ್ತದ.
ಹೌದಾ?
ದಯವಿಟ್ಟು ಕಲಾವಿದರ ಲಕ್ಷಣ ಹ್ಯಾಂಗ ಇರ್ಬೇಕಂತ ಕೇಳಿದ್ರ, ಕಲಾವಿದರನ್ನ ಬೆಳೆಸುವಂತ ಗುಣ ಇರಬೇಕು.
ಹಾ, ಹೆಂಗ್ರೀಪ? ಹೌದು.
ಕಲಾವಿದರಂದ್ರೆ ಹೆಂಗ ಇರ್ಬೇಕಂತ ಕೇಳಿದ್ರ, ಕಲಾವಂತರನ್ನ ಬೆಳೆಸುವಂತ ಗುಣ ಇರಬೇಕು, ಅವರನ್ನ ಅಣಕಿಸಿ ಮಾತಾಡುವಂತ ಗುಣ ಇರಬಾರದು.
ಹೆಂಗ್ರೀಪ? ಹೊರತು. ಹೌದು.
ಹೌದು ಹೌದು ಹೌದು.
ನಿಮಗೊಂದು ವಿನಂತಿ ಅದ ನಂದು, ದಯವಿಟ್ಟು ಆ ಕಲಾವಿದ ಅಂದ್ರೆ ಒಂದೇ ಅದ.
ಏನ್ರೀಪ? ಹಾ, ಹೌದು ಹೌದು.
ಕ ಅಂದ್ರ ಕರುಣೆ ಉಳ್ಳ, ಲಾ ಅಂದ್ರ ಲಾಭದಾಯಕವಿಲ್ಲ, ವಿ ಅಂದ್ರೆ ವಿನಯ ಭಾವದಿಂದ, ದ ಅಂದ್ರ ದಯಾಳ ಗುಣದವನಿಗೆ ಕಲಾವಿದ ತಿಳಿ ಕರೆದಾರ.
ಹೌದಪ್ಪ ಹೌದು.
ಕಲಾವಿದ ಅಂದ್ರೆ ಒಂದೇ, ಹಾಡವಿರ್ಲಿ, ಬಾರ್ಸಾಡವಿರ್ಲಿ, ಹಿಮ್ಮೇಳ ಹಾಡವಿರ್ಲಿ, ಯಾರೇ ಇರ್ಲಿ, ಕಲಾವಿದ ಅಂದ್ರೆ ಒಂದೇ ಬರ್ತದಪ್ಪ.
ಐತಿ. ಯಾರೇ ಇರ್ಲಿ
ದಯವಿಟ್ಟು ಯಾರಿಗೂ ಭೇದ ಮಾಡ್ಲಿಕ್ಕೆ ಹೋಗಬೇಡ್ರಿ ಅಂತಕ್ಕಂಥದ್ದು
ಮಾತ.
ಮಾತ
ವಾದ ನಮ್ಮದೈತಿ.
ಹೌದು.
ಎಷ್ಟು ದಿವಸ ತಮ್ಮ ಹೊಟ್ಟೆ ಬರಲಿಲ್ಲ, ನೆನಪಾಗಿಲ್ಲೇನೋ ನಿನಗ, ಬಂದು ಕೇಳಲಿಲ್ಲ ಒಂದಿನ
ಸುಖ ದುಃಖ
ನಿಮಗ ಬಿಟ್ಟಾರ ನಮಗ ಹೇಳ ಯಾರ ದಿಕ್ಕ.
ಏ ಎಷ್ಟು ದಿವಸ ತಮ್ಮ ಹೊಟ್ಟೆ ಬರಲೇ ಇಲ್ಲ, ನೆನಪಿಗೆ ಬಂದಿಲ್ಲ ಏನೋ ನಿನಗ ಅಕ್ಕ. ಎಣ್ಣೆ ಬಂದು ಕೇಳಿಲ್ಲ ಒಂದಿನ ಸುಖ ದುಃಖ, ನಿನ್ನ ಬಿಟ್ರ ನನಗ್ಯಾರ ಹೇಳಪ್ಪ ದಿಕ್ಕ.
ಓಹೋ
ಏಡೊಳ್ಳ ಸೂರನ ಮರತನ ಸಲುವಾಗಿ ಹೋಗಿದೆ ಕುಂತಾಲ ದೇಶಕ, ಅದಕ್ಕಾಗಿ ಬರಲಿಲ್ಲ ಇಲ್ಲಿ ತನಕ. ತಪ್ಪ ತಿಳ್ಕೊಬ್ಯಾಡ ಸುಮ ಸುಮಕ.
ಸೂರನ ಮರತನ ಸಲುವಾಗಿ ಹೋಗಿದೆ ಕುಂತಾಳ ದೇಶಕ್ಕ, ನಾನು ಅದಕ್ಕಾಗಿ ಬರಲಿಲ್ಲ ಇಲ್ಲಿ ತನಕ.
ಇಲ್ಲಿ ತನಕ
ತಪ್ಪ ತಿಳ್ಕೋಬೇಡವಣಿ ಸುಮ ಸುಮಕ.
ಎದಿಯ ಹಾಲ ನನಗ ಎತ್ತಿ ಕುಡಿಸಿದ ತಾಯಿ, ಮರೆದಿಲ್ಲ ನನ್ನ ಜನ್ಮ ಹೋಗುನು ನಡಿಯವ್ವ
ಇರುತ್ತಾನಕ ಹಬ್ಬದ ಕಾರ್ಯಾಕ
ಅಮ್ಮನ ಮಾತಿಗೆ ಮಾಯವ ಮನದಾಗಲಾಕ.
ಎದೆ ಹಾಲ ಕುಡ್ಸಿ ಎತ್ತಿ ಬೆಳೆಸಿದೆವ, ಮರ್ತಿಲ್ಲ ನನ್ನ ಜನ್ಮ ಇರು ತನಕ. ಹೋಗನು ನಡೆಯವ ಹಬ್ಬದ ಕಾರ್ಯಕ್ಕ, ತಮ್ಮನ ಮಾತಿಗ ಮಾಯವ ಮಾಡೋದೋಳು ನಾಕ.
ಏ ಕಾಮನ ಹಾಡ್ಯದಾಗ ನೀರ ಕಾಸಿನಿ ತಮ್ಮ ಹೆಸರು ಬಂದಿರಬೇಕು, ಬೆರಕೆ ಹಾಕೊಂಡು ಮಾಡಿ
ಸೀತಾಳಕ ಮಾಡ್ಯಾಳ ತಮ್ಮ ಜಳಕ ಎಡಿ
ಎಡಿ ಮಾಡಿ ತರ್ತೀನಿ ನಿನಗ ಊಟಕ.
ಕಾಮನ ಹಾಡದಾಗ ನೀರ ಕಸಿನ ತಮ್ಮ ಹೆಸರು ಬಂದಿರಬೇಕು ಸೀತಾಳಕ. ಬೆಂಕಿ ಹಾಕೊಂಡ ಮಾಡ್ಯಾಳು ನೀ ಜಳಕ, ಎಡಿ ಮಾಡಿ ತರ್ತೇನೆ ನಿನಗ ಊಟಕ.
ಹಾ ಆಯ್ತಾಯ್ತು.
ಕಾಕ ಸಾಕು ಕಾಕ, ಸಾಕು ಸಾಕು ಇದಪ್ಪ ನಿನ್ನ ಕಾಲಾಗ.
ಬಾಯಾಗ ಹೊತ್ತದ್ರಿ.
ಸ್ವಲ್ಪ ಸ್ವಲ್ಪ ಚಟೆ.
ಹಲೋ ಹಲೋ ಹಲೋ
ಹಾ ಹಣಿಗೆ ಹಚ್ಚ ಬಿಡು, ಸಾಕು ಸಾಕು ಸಾಕು.
ಆ ಅವರು ಹೆಂಗಾರ ಹಚ್ಚಲಿ ಅಮರಣ್ಣ?
ಏನಾಯ್ತ್ರಿಪ್ಪ?
ಆ ನಿನ್ನ ನನ್ನ ಅಣ್ಣ ಇರ್ಲಿ ಬಿಡೋಣ,
ಹಿಂಗ ನೀವು ಬಂಡ್ರ ಹಚ್ಚಲಕ್ ಬಂದೆ ಅಂದ್ರೆ ನಮ್ಮ ಲಕ್ಷ್ಯ ಬ್ಯಾರೆ ಕಡೆ ಹೋಗ್ತದ ಅಣ್ಣ.
ನಮ್ಮ ಲಕ್ಷ್ಯ ಬ್ಯಾರೆ ಕಡೆ ಹೋಗ್ತದ ಅದು.
ಹಾ
ನಮ್ಮ ಲಕ್ಷ್ಯ ಬ್ಯಾರೆ ಕಡೆಗೆ ಹೋಯ್ತಂದ್ರೆ ಹೆಂಗ ಆಗ್ತದ ಗೊತ್ತದನು?
ಹೆಂಗ ಹಾಕದ್ರಿಪ್ಪ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವರು.
ಏನತ್ತ?
ನೌಕರಿದಾರ ಹೆಣ್ರಿದ್ರು, ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವರು.
ಹಾ ಏನಂತ ಕೇಳಿದ್ರಿ?
ಐ ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವರು.
ಹೌದು.
ಅವಾಗ ಕಂಡಕ್ಟರ್ನ ಹೆಂಡತಿ ಏನ್ ಹೇಳಬೇಕು?
ಏನ್ ಹೇಳಿದ್ಲು?
ಐ ಹೋಗ ಅಂದಳತ್ತಾಕಿ.
ಐ ಹೋಗ ಪಿಸ್ ಅಂದ್ರ ಆಕಿ.
ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ಅದನ, ನಿನ್ನ ಜೀವನ ಭಾರಿ ಇರಬೇಕಾಗಿತ್ತು, ನೀ ಯಾಕೆ ಹಿಂಗಲಕತ್ತಿದೆ ಅಂದ ಕೂಡ್ಲೇನೆ ಅವಾಗ ಕಂಡಕ್ಟರ್ನ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ,
ಹಾ ಏನ್ ಹೇಳ್ತಾಳ? ಹಾ ಮನೆಗೆ ಬಂತಂದ್ರ,
ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ, ನಾ ನೆರಮನೆ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಹಾ ಅಬ್ಬಾ ಬಾ ಬಾ ಬಾ. ಹಾ
ರಾತ್ರಿ ಬಾರ ಒಂದ್ ಆಯ್ತಂದ್ರ ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಕಿಲ್ಲ ಕಂಡಕ್ಟರ್ ಬಹುತೇಕ ರಾತ್ರಿ ಬಂದ್ರೆ ನಿದ್ದೆ ಮಾಡಿಕೊಳ್ಳಕ್ಕಿಲ್ರಿ ಅವ ಹೆಣ್ತಿಗೆ.
ಹೌದು ಹೌದು.
ಏನು ಬಸ್ನ್ಯಾಗ ಮಾಡ್ತಿದ್ ನೋಡು, ಅದೇ ಬಂದು ಮನ್ಯಾಗ ಮಾಡ್ತಿದ್ದತ್ತ.
ಹಾ
ಹೆಣ್ಮಗಳಿಗೆ ಬೆಳಗಾನ ನಿದ್ದೆ ಮಾಡಿ ಕೊಡ್ತಿದ್ದಿಲ್ಲ.
ಹೌದು.
ಆ ಕಂಡಕ್ಟರ್ನ ಹೆಂಡತಿ ಮತ್ತ ಇನ್ನೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ.
ಹಾ
ಆಕಿ ನಡಬರ್ಕಿನಕ್ಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಇದ್ದಳತ್ತಳ.
ಅಬ್ಬಾ. ಹಾ
ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಕೇಳ್ತಾರ ಇಬ್ರು ಕೂಡಿ.
ಏನಂತ?
ಐ ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಅನುಭವದ ಮಾತು ಹೇಳ್ತಾನ, ಎಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತದ, ಇಕ್ಕಿನ ಜೀವನ ಭಾರಿ ಅದ ಅಂದ್ರ ಇಬ್ರು ಕೂಡಿ.
ಹಾ ಹೌದು. ಬರ್ತದ. ಹೌದು ಹೌದು.
ಅಕ್ಕಿ ಮಾಸ್ತರ್ನ ಹೆಂಡತಿ ಏನ್ ಹೇಳಿದಳು?
ಏನ್ ಹೇಳುದು?
ಆಕಿನೂ ಹೋಗಾನೆ ಅಂದಳತ್ತ.
ಐ ಹೋಗ ನನ್ ತೊಂದ್ ಸುಡ್ತೇನ ಅಂದ್ಲಿಕ್ಕಿ.
ನಂದು ಬರಬರಿಲ್ಲ ಅಂದ್ರತ್ತ.
ಹೌದು.
ಅವಾಗ ಇಬ್ರು ಕೂಡತ್ತಾರ, ನಿನ್ನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದನ್ನ ಗೆಳತಿ, ನಿನ್ನ ಜೀವನ ಭಾರಿ ಇರಬೇಕಾಗಿತ್ತು, ನೀ ಯಾಕೆ ಹಿಂಗಲ್ಲಕತ್ತಿದೆ ಅಂದ ಕೂಡಲೇ ಅವಾಗ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹಿಂಗಲ್ಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಸಾಲಿಗೆ ಹೋಯ್ತಂದ್ರ,
ಏನಂತ? ಹಾ ಏನ್ ಹೇಳ್ತಾಳ್ರಿ? ಹಾ ಸಾಲಿಗೆ ಹೋಯ್ತಂದ್ರ,
ನನ್ನ ಗಂಡ ಸಾಲಿಗೆ ಹೋಯ್ತಂದ್ರ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ದಿಂದ್ರ ಶಿಕ್ಷೆ ಕೊಡ್ತಾನ
ಹೌದು, ಸಾಲ್ಯಾಗ ಹುಡುಗರಿಗೆ.
ಸಾಲ್ಯಾಗ ಹುಡುಗರಿಗೆ.
ಹಾ
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರೆ ಬ್ರಾಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹಾ
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗೆ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದಳತ್ತಕ್ಕ ಮಾಸ್ತರ್ನ ಹೆಂಡತಿ.
ಹೌದು, ಇದು ನೋಡಿ ಕಿಲ್ಲಿ.
ನಂದು ಜೀವನ ಬರೋಬರಿ ಇಲ್ಲ ಅಂದ್ರತ್ತ.
ಹೌದು ಹೌದು.
ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ, ಕಂಡಕ್ಟರ್ನ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರತ್ತ. ಆಕಿ ಮೂರನೇದಕ್ಕಿ ಎಮ್ ಎಲ್ ಎನ್ ಹೆಂಡತಿ ಇದ್ದಳತ್ತ.
ಅಬ್ಬಬ್ಬಬ್ಬ, ಹ್ಞೂ, ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿ ಇತ್ತು.
ಹೌದು.
ಇಬ್ರು ಕೂಡಿ ಕೇಳ್ತಾರ ಅವರು, ನಮ್ಮ ಜೀವನ ಅಂತೂ ಬರೋಬರಿ ಇಲ್ಲ, ನಮ್ಮ ಜೀವನ ಅಂತೂ ಬರೋಬರಿ ಇಲ್ಲ.
ಏನಂತ? ಹಾ ಇಲ್ಲ.
ಇಕ್ಕಿ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ತಾಲೂಕದ ಪಾರ್ಟಿ ಫಂಡ್ ಇಕ್ಕಿನ ಗಂಡನ ಕೈಯಾಗೆ ಬರ್ತದ, ಇಡೀ ತಾಲೂಕಿ ಈಕಿ ಗಂಡ ಹೇಳ್ದಂಗೆ ಕೇಳ್ತದ, ಇಕ್ಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಅದಾನ. ಹಾ ಹೌದು ಹೌದು.
ಅದಕ್ಕೆ ಎಮ್ ಎಲ್ ಎನ್ ಹೆಂಡತಿ ಏನ್ ಹೇಳಬೇಕು?
ಏನ್ ಹೇಳಲು?
ಅಕ್ಕಿನೂ ಹೋಗಾನೆ ಅಂದಳತ್ತ.
ಅಯ್ಯ ಹೋಗ, ನಂದೇ ಹದಗೆಟ್ಟ ಹೈದರಾಬಾದ್, ನೀವೆಲ್ಲ ಬಂದಿರ ಭುವನೇರ ಅಂದ್ರೆ ದೊಡ್ಡ ಪಾರ್ಟಿ ಆತದಲ್ಲ.
ದೊಡ್ಡ ಪಾರ್ಟಿ ಆತದ.
ಹೌದು ಹೌದು.
ಬೈದಳಕ್ಕಿ. ಅವಾಗ ಇಬ್ರು ಕುಡಿಯತ್ತಾರ ಅವ್ರು.
ಏನಂತ?
ಏ ಗೆಳತಿ, ನಿನ್ನ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನಿಂದ್ಯಾಕ ಜೀವನ ಹಿಂಗಾಗ್ಯದ ಅಂದ ಕೂಡಲೇ ಅವಾಗ ಎಮ್ ಎಲ್ ಎನ್ ಹೆಂಡತಿ ಹೇಳ್ತಾಳ,
ಹಾ ಅದಾನ ಖರೆ. ಹಾ ಏನ್ ಹೇಳ್ತಾಳ್ರಿ?
ನನ್ನ ಜೀವನ ಯಾಕೆ ಹಿಂಗಾಗ್ಯದ ಅಂತ ಕೇಳಿದ್ರ ಒಂದು ಸಂತೋಷದ ಸುದ್ದಿ.
ಹಾ ಸಂತೋಷದ ಸುದ್ದಿ.
ಎಮ್ ಎಲ್ ಎನ್ ಬಲ್ಯ ಕೇಳಕ್ ಹೋಗಿದ್ರತ್ತ ಎಮ್ ಎಲ್ ಎನ್ ಹೆಂಡತಿ.
ಹೌದು, ಹೆಂಗ್ರಿ?
ಏನ್ ಸಂತೋಷದ ಸುದ್ದಿ?
ಹಾ
ಆ ಎಮ್ ಎಲ್ ಎನ್ ಹೆಂಡತಿ ಮೂರ್ ತಿಂಗಳು ಹೊಟ್ಟಿದ್ದಳತ್ತ.
ಹೌದು, ಎಮ್ ಎಲ್ ಹೇಳ್ತಿ.
ಎಮ್ ಎಲ್ ಎನ್ ಹೆಂಡತಿ ಈ ಸುದ್ದಿನೇ ಎಮ್ ಎಲ್ ಎನ್ ಬಲ್ಯ ಕೇಳಕ್ ಹೋಗಿದ್ಳು.
ಹಾ ಹಾ ಹೆಂಗ?
ಹೆಂಗಂತ ಕೇಳಿದ್ರ, ರೀ ನಾ ಮೂರ್ ತಿಂಗಳು ಹೊಟ್ಲಾಗಿನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ್ರತ್ತ ಎಮ್ ಎಲ್ ಎನ್ ಹೆಂಡತಿ.
ಹೌದು, ಇದಕ್ಕೆ ಎಮ್ ಎಲ್ ಏನ್ ಹೇಳಿದ್ರಿ?
ಎಮ್ ಎಲ್ ಎನ್ ಹೆಂಡತಿ ಹೇಳ್ತಾಳ, ರೀ ನಾ ಮೂರ್ ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಎ ಏನ್ ಹೇಳಬೇಕು?
ಏನತ್ತ? ಹಾ ಏನ್ ಹೇಳ್ದ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದತ್ತವ.
ಹೋ
ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ ಗೊತ್ತಿರತ್ತ, ಹಾರಿಸೋದ್ರಪ್ಪ ಎಮ್ ಎಲ್ ಎ.
ಹೌದ್ ಹೌದು.
ಹಂಗಾಗಬಾರ್ದು ಇವತ್ತಿನ ದಿವಸ.
ಇರ್ಲಿ.
ಹೌದಾ?
ಇರ್ಲಿ.
ಹಾ
ಎದೆಯ ಹಾಲ ನನಗ ಎತ್ತಿ ಕುಡಿಸಿದ ತಾಯಿ, ಮರಿದಿಲ್ಲ ನನ್ನ ಜನ್ಮ ಹೋಗದ ನಡಿಯವ್ವ.
ಇರ್ತಾನಕ ಹೋಗ ನಡಿಯವ್ವ ಹಬ್ಬದ ಕಾರ್ಯಾಕ.
ಅಮ್ಮನ ಮಾತಿಗೆ ಮಾಯವ ಮನದಾಗಡಾಕ.
ಏ ಎದೆ ಹಾಲ ಕುಡ್ಸಿ ಎತ್ತಿ ಬೆಳಸಿದೇವ ಬರ್ತೀವಲ್ಲ ನಾನು ಜನ್ಮ ಇರು ತನಕ ಹೋಗೋಣ ನಡೆಯವ ಹಬ್ಬದ ಕಾರ್ಯಕ ತಮ್ಮನ ಮಾತಿಗೆ ಮಾಯವ ಮನದೊಳು ನಕ್ಕ.
ಏ ಕಾಮನ ಹಾಡ್ಯದಾಗ ನೀರ ಕಾಸಿನ ತಮ್ಮ ಹಸಿರು ಬಂದಿರಬೇಕು, ಬೆರಕೆ ಹಾಕೊಂಡು ಮಾಡಿ ಎಡಿ ಮಾಡಿ ತರ್ತೀನಿ ನಿನಗ ಊಟಾಕ.
ತಮ್ಮ ಹೆಸರು ಬಂದಿರಬೇಕು ಸೀತಾಳಕ, ಬೆರಕೆ ಹಾಕೊಂಡ ಮಾಡ್ಯಾಳ ತಮ್ಮ ಜಳಕ.
ಕಾಮನ್ ಹಾಡದಾಗ ನೀರ ಕಸಿನ ತಮ್ಮ ಹೆಸರು ಬಂದಿರಬೇಕು ಶೀತಾಳಕ ಬೆರ್ಕೆ ಹಾಕೊಂಡ ಮಾಡಿ ಅವಳ ನೀ ಜಳಕ ಎಡಿ ಮಾಡಿ ತರ್ತೇನೆ ನಿನಗ ಊಟಕ.
ಏ ನಿನ್ನ ಮನಿಯಾಗ ಅಕ್ಕ ಊಟ ಮಾಡ್ಬೇಕಾದ್ರ ಹಾವಿನ ಗದ್ದಿಗೆ ಬೇಕ, ಚೇಳಿನ ಅಟ್ಟುಣಿಗೆ ಮ್ಯಾಲಾಗಲ, ಉಕ್ಕಿನ ಕಡಲಿ ಉರ್ರಿರ ತೇಜಿಗೆ ಹಾಕ.
ಮಾಡ್ಬೇಕಾದ್ರ ಹಾವಿನ ಬೇಕ ಕುದರೋದಕ್ಕ, ಮ್ಯಾಲಾಗಲ ಇಡಬೇಕ.
ಏ ನಿನ್ನ ಮನೆಯಾಗ ಅಕ್ಕ ಊಟ ಮಾಡ್ಬೇಕಾದ್ರ ಹಾವಿನ ಗದ್ದೆಗೆ ಬೇಕ ಕುದುರು ಹೋದಕ್ಕ, ಚಳನ್ಗೆ ಅಟ್ಟೋಣಿಗೆ ಮೇಲೆ ಆಗ್ಲ ಇಡಬೇಕ, ಉಕ್ಕಿನ ಕಡ್ಲಿ ಉರ್ರಿರ ತೇಜಿಗೆ ಹಾಕ.
ಏ ಬಾಲ್ಯದ ಹಠ ತಮ್ಮ ಎನ್ನು ಬಿಟ್ಟಿಲ್ಲ, ಒಗಿಬೇಡ ಸುಳ್ಳ ಮಾಯ ಹೋಗ್ಯಾಳ ಕಾಳಣ್ಣ, ಉಕ್ಕಿನ ಕಡಲಿ ತಂದಳ ತೇಜ ತಿನ್ನಲಾಕ.
ಹೈರಾಣಕ್ಕ ಮರಿತಾನಕ.
ಬಾಲದ ಅಟ್ಟಾಡಿ ಹೆಣ್ಣು ಬಿಟ್ಟಿಲ್ಲ ತಮ್ಮ, ಒಗಿಬೇಡ ಸುಳ್ಳ ನನ್ನ ಹೈರಾಣಕ, ಮಾಯ ಹೋಗ್ಯಾಳ ಕಾಳ ನನ್ನ ಮನೆ ತನಕ, ಉಕ್ಕಿನ ಕಡ್ಲಿ ತಂದಳ ತೇಜಿಗೆ ತಿನ್ನಲಾಕ.
ಏ ಆದಿಶೇಷನ ತಂದು ಆದಿಶೇಷನ ತಂದು ಆಸನ ಮಾಡ್ಯಾಳ ಅಕ್ಕ, ಊಟ ಮಾಡಿದ ಬೀರು ತಯಾರಾಗವ್ವ ಕೈನ ಲಘು ಬೇಗ ಹೋಗುನು ಗುರುವಿನ ಹಬ್ಬ.
ಇರುವ ಕ್ಷಣಕ್ಕ ತಡಯಾಕ
ಆದಿಶೇಷನ ತಂದು ಆಸನ ಮಾಡಲಾಕ, ಊಟ ಮಾಡಿದ ತಮ್ಮ ಕ್ಷಣಕ ತಯಾರಾಗವ ಕೈನ ತಡಯಾಕ, ಹೋಗು ಹೋಗೋಣ ಗುರುವಿನ ಹಬ್ಬಕ.
ಏ ಜರದ ಪಿತಾಂಬರಿಗಳಿಗೆ ಮುರಿದು ಸೇರಿ ತೆತ್ತಿ ಊಟ ಅಕ್ಕ, ಬೆಳ್ಳಿ ಡಾವ ಹಾಕ್ಯಾಳ ಶಿಸ್ತ, ಸಿಂಧೂರ ತಿಲಕ ಇಟ್ಟಳ ಹಣಿ ನಡಬಾರಕ.
ಭರತಾಕ ಸೊಂಟಾಕ
ಜರದ ಪಿತಮರ ಗಳಿಗೆ ಮುರದು ಅಕ್ಕ, ಸರಿ ಉಟ್ಟಾಳ ತಿಂಡಿ ಬರಜಾಕ, ಬೆಳ್ಳಿ ಡಾಬ ಹಾಕ್ಯಾಳ ಸಿದ್ಧ ಸೊಂಟಾಕ, ಕಿರ್ಬಳ ಕುಂಕುಮ ಹಚ್ಚಾಳ ಹಣೆ ನಡಬಾರಕ.
ಏ ಜರದ ಪಿತಾಂಬರಿಗಳಿಗೆ ಮುರಿದು ಸೇರಿ ತಿಥಿ ಊಟ ಅಕ್ಕ, ಬೆಳ್ಳಿ ಡಾವ ಹಾಕ್ಯಾಳ
ಬರ್ತೇಕ ಸೊಂಟಾಕ
ಸಿಂಧೂರ ತಿಲಕ ಇಟ್ಟಳ ಹಣಿ ನಡಬಾರಕ.
ಜರದ ಪಿತಮರ ಗಳಿಗೆ ಮುರದು ಅಕ್ಕ, ಶೇರಿ ಉಟ್ಟಾಳ ತಿಂಡಿ ಬರಜಾಕ, ಬೆಳ್ಳಿ ಡಾಬ ಹಾಕ್ಯಾಳ ಸಿದ್ಧ ಸೊಂಟಾಕ, ಹಣೆ ಮೇಲೆ ಕೊಟ್ಟಾಳ ಕೂಡ ಹಣೆ ಮೇಲೆ.
ಏ ಸೋಳ ಶೃಂಗಾರದಾಗ ಅಕ್ಕನ ಕರ್ಕೊಂಡು ಬಂದು ಬೀರಣ್ಣ ಬೆಳಿಗ್ಗೆ ಮುಂದಿನ ಸಂಧಿಗೆ ಹಾಡಿಗೆ ಶಿವನಿಗೆ ಶಿವರಾಯನ ಕವಿ ಹೊಡೆದಂಗ ಶೇಖ.
ಗಿರಿ ಹಾಕ ತೆರಿತಾಕ
ಸೋಳ ಸಿಣಗರಗೆ ಅಕ್ಕನ ಕರ್ಕೊಂಡು ಬೀರಣ್ಣ ಬಂದು ಬೆಳಿಗ್ಗೆರಿ ಹೋಗ ಶಿವನಿ ಶಿವರಾಯನ ಕವಿ.
ಶಿವನಿಗೆ ಶಿವರಾಯನ ಕವಿ ಏ ಸೋಳ ಶೃಂಗಾರದಾಗ ಅಕ್ಕನ ಕರ್ಕೊಂಡು ಬಂದ ಬೀರಣ್ಣ ಬೆಳಿಗ್ಗೆ ಮುಂದಿನ ಸಂಧಿಗೆ
ಬಡದಾಗ ಸಿಕ್ಕ ಗಿರಿ ಹಾಕ ಹಾಡಿ ಹೇಳ್ತರಿ ಚಾಕ.
ಶಿವನಿಗೆ ಶಿವರಾಯನ ಕವಿ ಹೊಡೆದಂಗ ಶೇಖ.
ಸೋಳ ಸಿಣಗರಗೆ ಅಕ್ಕನ ಕರ್ಕೊಂಡು ಬೀರಣ್ಣ ಬಂದು ಬೆಳಿಗ್ಗೆರಿ ಹೋಗ ಮುಂದೆ ಸಂದಿಗೆ ಹಾಡಿಗೆ ಹೇಳ್ತೇವ್ರಿ ಚೌಕ, ಶಿವನಿ ಶಿವರಾಯನ ಕವಿ ಗೋಡದಾಗ ಚಿಕ್ಕ.